ಕೋಪವ ತಾಳದೆ ಶಾಂತಿಯ ತಾರೋ ದಿನಕರ ಕುವರನೆ ದಯವನಿ ತೋರೋ. ದಿನಕರ ಕುವರನೆ ದಯವನಿ ತೋರೋ. ಬಾರಯ್ಯ ಶನಿದೇವಾ, ದೇವದೇವಾ, ದಯಾಮಯ. ಈ ನನ್ನ ಕೂಗು ಯಾರಿಗೂ ಕೇಳುತ್ತಿಲ್ಲವೇ? ಈ ನನ್ನ ಸಂಕಟ ಯಾರಿಗೂ ಮುಟ್ಟುತ್ತಿಲ್ಲವೇ? ಕಲ್ಲಾಗಿ ಎಲ್ಲಿ ಕುಳಿತಿರುವೆಯ ನನ್ನಪ್ಪ? ಕಲ್ಲಾದ ನಿನಗೆ ಮನಸ್ಸು ಕರಗುವುದಾದರೂ ಎಲ್ಲಿ ಬಂತು, ಎಲ್ಲಿ ಬಂತು?
ಮಹಾರಾಜ
ತಡೆಯಲಾರೆ ಈ ನೋವನ್ನ, ಸಹಿಸಲಾರೆ ಉರಿಬಾಧೆಯನ್ನ.
ಕಾಲಲ್ಲಿ ನೀರು ಯಜಮಾನನ ಎದುರಿಸಿ
ಕಾಪಾಡಿ, ಯಾರಾದರೂ ಬನ್ನಿ ಅಂತ ಕೂಗ್ತಾ ಇದ್ದ.
ದೇವರ ಭಗವಂತ ಪ್ರತ್ಯಕ್ಷ ಆಗಬೇಕು. ಯಾಕೆ ಅವನು ಪೂಜೆ ಮಾಡ್ತಾರೆ? ವಿಕ್ರಮನಿಗೆ ಶಾಂತಿ ಬರಬೇಕು, ಭಗವಂತ ಪ್ರತ್ಯಕ್ಷ ಆಗಲೇಬೇಕು.
ವಿಚಿತ್ರವೆಂದರೆ
ಎಗ್ಗುರಿಸಿ ಕಾಲಿಗೆ ಬಿಲ್ಪತ್ರ ಹಾಕೊಂಡು ಪೂಜೆ ಮುಖ ಭಸ್ಮಧಾರಣೆ ಮಾಡ್ತಾರೆ.
ತಾಮಲಿಂದ ಪಟ್ಟಣಕ್ಕೆ ಉಜ್ಜಯಿನಿಪುರದ ಹೆಣ್ಣು ಮಗಳನ್ನು ಕೊಟ್ಟು ಗಾಣಿಗರ ಮನೆಗೆ ಲಗ್ನ ಮಾಡಿದ್ರು. ಆ ಮಹತಾಯಿ ತಂದೆ ಮನೆಗೆ ಹೋಗಿದ್ದವಳನ್ನ ಮತ್ತೆ ಗಂಡನ ಮನೆಗೆ ಕರ್ಕೊಬರ್ಬೇಕಾದ್ರೆ ಅದೇ ಕಾಡಿನ ಮಾರ್ಗವಾಗಿ ಬರ್ತಾ ಇದ್ದಾರೆ. ಯಾವ ರೀತಿ ಬರ್ತಾ ಇದ್ದಾರೆ? ಪಲ್ಲಕ್ಕಿಯಲ್ಲಿ ಕುಂಡ್ರಿಸ್ಕೊಂಡು ಬರ್ತಾ ಇದ್ದಾರೆ ತಾಯಿಯನ್ನು. ಈಗಿನ ಕಾಲದಂಗೆ ಸ್ಕೂಟರ್ ಇಲ್ಲ, ಬೈಸ್ಕಲ್ ಇಲ್ಲ, ಎಂಥದ್ದು ಇಲ್ಲ. ಅಂದಣ ಅಂದರೆ ಪಲ್ಲಕ್ಕಿ. ಆ ಪಲ್ಲಕ್ಕಿಯಲ್ಲಿ ಕುಂಡ್ರಿಸ್ಕೊಂಡು ಹೆಣ್ಣುಮಕ್ಕಳನ್ನ ಈ ಊರಿಂದ ಮತ್ತೊಂದು ಊರಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಕಾಡು ಮೃಗಗಳ ಹಾವಳಿ ಶಬ್ದ ಮಾಡ್ಕೊಂಡು ಬರ್ತಾವ್ರೆ. ಯಾವ ರೀತಿ? ಓಹೋ ಓಹೋ ಓಹೋ. ಅದಕ್ಕೆಂದ್ರೆ ಆ ಮೃಗ ಪಕ್ಷಿ ಏನಾದ್ರು ಇದ್ರೆ ತನ್ನಷ್ಟಕ್ಕೆ ತಾನೇ ಅವೇ ದೂರ ಹೋಗ್ಬಿಡ್ಲಿ ಅಂತ. ಪಲ್ಲಕ್ಕಿಯಲ್ಲಿ ಕುಳಿತಿರುವ ಯಾವ ಮಹತಾಯಿ ಆ ಲಕ್ಷ್ಮೀದೇವಿ ಗಾಣಿಗರ ಹೆಣ್ಣು ಮಗಳು ಈ ವಿಕ್ರಮನ ಗೋಳಿನ ಧ್ವನಿ ಕೇಳಿಸ್ಬಿಡ್ತವನಿಗೆ. ಅಯ್ಯೋ, ಯಾರು ಎಷ್ಟು ಸಂಕಟ ಪಡ್ತಾ ಇದ್ದಾರೆ, ಎಷ್ಟು ಗೋಳಾಡ್ತಾ ಇದ್ದಾರೆ, ಅವರು ಕೂಗುವ ಧ್ವನಿಯನ್ನು ಕೇಳಿಸ್ತಾ ಇದ್ರೆ ನನಗೆ ಕಲ್ಲು ಕತ್ತರಿಸಿದಂತಾಗ್ತಾ ಇದ್ದಲ್ಲ, ಯಾರಿರ್ಬೋದು ಇವರು? ಆ ಪಲ್ಲಕ್ಕಿಯನ್ನು ಹೊತ್ಕೊಂಡು ಹತ್ರ ಬರ್ತಾ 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 ಮತ್ತಷ್ಟು ಜೋರಾಗಿ ಕೂಗ್ಕೋತಾನೆ ವಿಕ್ರಮ, ಅಮ್ಮ, ಅಪ್ಪ, ಯಾರಾದ್ರೂ ಬನ್ನಿ ಕಾಪಾಡಿ. ಸೇವಕರೇ ಸ್ವಲ್ಪ ನಿಲ್ಲಿ. ಯಾಕಮ್ಮ? ನೋಡ ಅಲ್ಲಿ ಕೇಳಿಸ್ಕೊಳ್ಳಿ, ಎಷ್ಟು ದುಃಖ ಪಡ್ತಾ ಇದ್ದಾರೆ ಅವರು. ಅಮ್ಮ ಅಂತ ಕೂಗಿದಾಗ ನನಗೆ ಸಂಕಟವಾಗುತ್ತಪ್ಪ, ಅವ್ರು ಯಾರು ಅಂತ ನೋಡ್ಕೊಂಡು ಹೋಗೋಣ. ಕೆಳಗಿಳಿಸಿ ನನ್ನ ತಾಯಿ, ಯಾವ ಕಳ್ಳರೋ ಕಾಕರೋ, ಇದು ಕಾಲ ಒಳ್ಳೇದಲ್ಲ, ನೀನು ಸುಮ್ಮನೆ ನಡೀತಾಯಿ. ಹಾಗಲ್ಲಪ್ಪ, ಕಷ್ಟದಲ್ಲಿರುವವರನ್ನ ಕಂಡರೂ ಕಾಣದಂತೆ ಹೋಗ್ತಕ್ಕಂಥ ದೇಶದಲ್ಲಿ ಹುಟ್ಟಿದ ಹೆಣ್ಣು ಮಗಳು ನಾನಲ್ಲ.
ಬಡಬಗ್ಗರಿಗೆ ಆಶ್ರಯದಾತನಾಗಿದ್ದ ಪ್ರಭುವಿನ ಪಟ್ಟಣದಲ್ಲಿ ಹುಟ್ಟಿದಂಥ ಹೆಣ್ಣು ನಾನು. ದೀನ ದಲಿತರಿಗೆ ಆಶ್ರಯ ಕೊಟ್ಟಂಥ ಪ್ರಭುವಿನ ಪಟ್ಟಣದವಳು ನಾನು. ಈ ನರುದಯದವಳು ನಾನಲ್ಲಪ್ಪ. ಕೆಳಗಿಳಿಸಿ ಆ ಹಿಂದೊತ್ತಿತು ಅನ್ನೋದಲ್ಲ, ಇಳಿಸೋ ಕೆಳಕ್ಕೆ, ನನಗೂ ನಿಮಗೇನಾಗಬೇಕಾಗದೆ. ಆ ಪಲ್ಲಕ್ಕಿಯನ್ನು ಕೆಳಗಿಳಿಸಿದರೆ ಈ ಗೋಳಾಟದ ಶಬ್ದ ಬಂತಲ್ಲ ಆ ಕಡೆ, ಆ ಮಹಾತಾಯಿ ಗಾಣಿಗರ ಹೆಣ್ಣುಮಗಳು ಆ ಲಕ್ಷ್ಮೀದೇವಿ ಓಡೋಡಿ ಬರ್ತಾ ಇದ್ದಾಳೆ. ಆ ಹರೆಬಂಡೆಯ ಇಕ್ಕೆಲಕ್ಕೆ ಬಂದು ನೋಡಿದರೆ ಕೈಯಿಲ್ಲ ಕಾಲಿಲ್ಲ, ಮೊಂಡು ಕೈ ಮೊಂಡು ಕಾಲು, ಶಿಲೆಗೂ ಕೈ ಕಾಲಿಗೂ ರಕ್ತ ಎಪ್ಪುಗಟ್ಟಿಬಿಟ್ಟಿದೆ, ಶೀಲ್ ಮಾಡಿದಂತ ಆಗ್ಬಿಟ್ಟಿದೆ. ನೊಣ ಸೊಳ್ಳೆಗಳು ಕಿತ್ತು ತಿನ್ನುತ್ತಿವೆ. ಆ ಬಾಧೆಯನ್ನು ತಡೆಯಲಾರದಂತಹ ಮಹಾರಾಜ ಅಬ್ಬಾ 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 ಓಡೋಡಿ ಬಂದು ನೋಡುತ್ತಾಳೆ. ಯಾರ ಪಾಪಿಗಳು ಈ ಘಾತಕವನ್ನು ಗೈದವರು? ಕೈ ಕಾಲನ್ನು ಕತ್ತರಿಸಿ ಎಸೆದಾರಲ್ಲ ನಿನಗೆ, ಅವ್ರ ಕೈಯಾದ ಸೇರಿ ಹೋಗಬಾರ್ದಾಗಿತ್ತೆ. ಅಯ್ಯೋ, ಎಂತಹ ಕಷ್ಟಕ್ಕೆ ನಿನ್ನನ್ನು ಗುರಿ ಮಾಡಿದಾರಪ್ಪ ಅಂತ ಹೇಳಿ ಆ ಮಹಾತಾಯಿ ತನ್ನ ಅಮೃತಮಯವಾದ ಹಸ್ತದಿಂದ ವಿಕ್ರಮಾದಿತ್ಯ ಮಹಾರಾಜನ ಆ ಕೈಯನ್ನ ಕಾಲನ್ನು ಈಗ ಸವರದಲ್ಲ, ಆ ಎಪ್ಪುಗಟ್ಟಿದ ರಕ್ತ ಪಳ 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 ಬಿಟ್ಟೋಯ್ತು. ಹೊರಳಾಡುವುದಕ್ಕೆ ಮಹಾರಾಜನಿಗೆ ಅನುಕೂಲವಾಯಿತು. ಅಮ್ಮ ಅಮ್ಮ ದಾಹ. ತನ್ನ ಪಲ್ಲಕ್ಕಿಯಲ್ಲಿದ್ದಂಥ ನೀರನ್ನು ತಂದು ವಿಕ್ರಮ ಮಹಾರಾಜನ ಬಾಯಿಗೆ ಕೊಟ್ಟರೆ ಘಟ ಘಟನೆ ನೀರನ್ನು ಕುಡ್ದ. ಅಮ್ಮ, ಯಾವ ಜನ್ಮದ ಋಣವೇ ನನಗೂ ನಿನಗೂ ಯಾವ ಜನ್ಮದ ಋಣ ತಾಯಿ? ರಣಭೂಮಿಯಲ್ಲಿ ನೊಣಮುತ್ತಿದ್ದ ನನ್ನ ಬಂದು ಪೋಷಣೆ ಮಾಡ್ತಾ ಇದೆಯಲ್ವಾ, ನನಗೂ ನಿನಗೂ ಯಾವ ಜನ್ಮದ ಋಣ ತಾಯಿ? ನಿನ್ನಡಿಯ ಸೇವಕನೇ, ನಿನ್ನೊಡಲೊಳಗೆ ಜನಿಸಿದ ಸುತನೇ, ಅಥವಾ ನಿನಗೆ ಸೇವೆ ಮಾಡುತ್ತಿದ್ದಂತಹ ಸೇವೆ ಉಳಿದಿದೆ ಅಂತ ಈ ಜನ್ಮದಲ್ಲಿ ಬಂದು ನನಗೆ ಸೇವೆ ಮಾಡಿಬಿಟ್ಟಿಲ್ವಾ? ಎದ್ದು ನಮಸ್ಕರಿಸೋಣವೆಂದರೆ ಭಗವಂತ ಎರಡು ಕಾಲು ಕಿತ್ಕೊಬಿಟ್ಟವನು, ಕೈ ಮುಗಿಯೋಣವೆಂದರೆ ಎರಡು ಕೈಗಳು ಇಲ್ಲ, ನಿನಗೆ ಯಾವ ರೀತಿ ನಮಸ್ಕರಿಸಲಿ ಅಂತ ಹೇಳಿ ಆ ಮಂಡು ದೇಹ ಕೈಕಾಲಿಲ್ಲದ ಆ ಮರದ ತುಂಡಿದಂತೆ ಕುಂತಿದ್ದಲ್ಲ, ಹಾಗೆ ಆ ಲಕ್ಷ್ಮೀದೇವಿಯ ಪಾದದ ಮೇಲೆ ಉರುಳಾಡ್ಬಿಟ್ಟ. ಉರುಳಾಡ್ದ. ನನ್ನ ಮೇಲೆ ನಿನಗೆ ಕರುಣೆ ಬಂತಲ್ಲ, ನನಗೂ ನಿನಗೂ ಯಾವ ಜನ್ಮದ ಗುಣವೇ, ನೀನು ಹೊಟ್ಟೆಲು ಮಗನೇ ನಮ್ಮ ನಾನು ಅಂದಾಗ ಆ ತಾಯಿ ಹೇಳ್ತಾಳೆ, ಸ್ವಾಮಿ ಬಡಬಗ್ಗರನ್ನ ಕಂಡರೆ ಆದರಿಸುವಂಥ ಧರ್ಮಪ್ರಭುವಿನ ಪಟ್ಟಣದ ಅಲ್ಲಿ ಅವರ ಆಶ್ರಯದಲ್ಲಿ ಬೆಳೆದಂಥ ಹೆಣ್ಣು ಮಗಳು ನಾನು. ದೀನ ದಲಿತರಿಗೆ ದಾನ ಧರ್ಮವನ್ನು ಕೊಡುತ್ತಿದ್ದ ಧರ್ಮಪ್ರಭುವಿನ ಪಟ್ಟಣದವಳು ನಾನು. ಸಾಧುಗಳಿಗೆ, ಸಂತರಿಗೆ, ಸತ್ಪುರುಷರಿಗೆ ಆಶ್ರಯ ತಾಣವಾಗಿದ್ದಂಥ ಆ ಧರ್ಮಪ್ರಭುವಿನ ಪಟ್ಟಣದಲ್ಲಿ ಬೆಳೆದಂಥ ಹೆಣ್ಣು ಮಗಳು ಸ್ವಾಮಿ ನಾನು. ಕಷ್ಟದಲ್ಲಿರುವವರನ್ನ ಕಂಡರು ಕಾಣದ ಹಾಗೆ ಓರೆ ಮೋರೆಯನ್ನು ಹಾಕೊಂಡು ಹೋಗ್ತಕ್ಕಂಥ ಹೆಣ್ಣು ನಾನಲ್ಲ. ಅಂದರೆ ಅಂತಹ ಧರ್ಮಪ್ರಭುವಿನ ಪಟ್ಟಣ, ಸಾಧು ಸತ್ಪುರುಷರಿಗೆ ಆಶ್ರಯವಾದಂಥ ಪಟ್ಟಣ, ನೀನು ಯಾವ ಪಟ್ಟಣದ ಹೆಣ್ಣು ಮಗಳವ್ವ? ನೋಡಿ, ಅದಕ್ಕೆ ಇವತ್ತು ಹೇಳ್ತಾರೆ, ಹೆಣ್ಣು ಹುಟ್ಟುವ ಮನೆಯೊಂದನ್ನೆಲ್ಲ ಬೆಳಗದು, ತಾನು ಪಾದ ಮೆಟ್ಟಿದಂಥ ಮನೆಯನ್ನು ಬೆಳಗತಕ್ಕಂಥ ದೇವತೆಯಾಗಬೇಕು. ಹುಟ್ಟಿದ ಮನೆ ಕೀರ್ತಿ, ಪಾದ ಮೆಟ್ಟಿದಂಥ ಮನೆ ಕೀರ್ತಿ, ಎರಡನ್ನ ಉಳಿಸ್ತಕ್ಕಂಥದ್ದು ಹೆಣ್ಣಿನ ಆದ್ಯ ಕರ್ತವ್ಯ. ತಂದೆ ಮನೆಯ ಕೀರ್ತಿಯನ್ನು ಹೊಗಳಿದಾಗ ವಿಕ್ರಮಾದಿತ್ಯ ಮಹಾರಾಜನ ನೀನು ಯಾವ ಪಟ್ಟಣದ ಹೆಣ್ಣು ಮಗಳು? ಸ್ವಾಮಿ, ಉಜ್ಜಯಿನಿಪುರದ ವಿಕ್ರಮಾದಿತ್ಯ ಮಹಾರಾಜನ ಪಟ್ಟಣದಲ್ಲಿ ಬೆಳೆದಂಥ ಹೆಣ್ಣು ಮಗಳು ನಾನು. ಅಮ್ಮ, ಉಜ್ಜಯಿನಿ ಪಟ್ಟಣ, ಆ ಉಜ್ಜಯಿನಿ ಪಟ್ಟಣದಲ್ಲಿ ಮಂತ್ರಿಗಳು, ಸೇನಾಪತಿಗಳು, ಸತಿ ಸುತರು, ಮಹಾರಾಣಿ ಎಲ್ಲರೂ ಕ್ಷೇಮವಾಗಿದ್ದಾರೆ ನಮ್ಮ. ಆಶ್ಚರ್ಯವಾಯಿತು. ಸ್ವಾಮಿ, ಉಜ್ಜಯಿನಿಪುರ ಅಂದ ಒಡನೆ ಮುಖದಲ್ಲಿ ಒಂದು ಮಿಂಚಿನ ಸಂಚಾರವಾಗ್ತಾ ಇದೆಯಲ್ಲ, ನೀವ್ಯಾರು? ಆಲೋಲಿಕೆ ಮನೆಯಲ್ಲಿ ಮುತ್ತಿನ ಸರ್ವನ ಕಂದ ಕಳ್ಳನಾನಂತ ಹೇಳಿ ಈ ನಾಡಿನ ಚಂದ್ರಶೇಖರ ಮಹಾರಾಜ ಕೈಕಾಲನ್ನು ಕತ್ತರಿಸಾಕದ ಅಂತ ತಸ್ಕರ ಅಮ್ಮ ನಾನು. ದುರ್ಗುಟ್ಟು ನೋಡ್ತಾರೆ, ಅಲ್ಲ ನೀವು ತಸ್ಕರ ಅಲ್ಲ, ನೀವು ಕಳ್ಳನೂ ಅಲ್ಲ, ನಿಮ್ಮನ್ನು ನೋಡ್ತಾ ಇದ್ರೆ ನೀವು ನಮ್ಮ ವಿಕ್ರಮಾದಿತ್ಯ ಮಹಾರಾಜರು ಅಲ್ಲ ತಾಯಿ, ನಿಮ್ಮ ಮಹಾರಾಜ ವಿಕ್ರಮ ನಾನಲ್ಲ. ಯಾಕೆಂದ್ರೆ ಮೆರೆದ ಊರಲ್ಲಿ ತಿರಿಯಬೇಡ, ತಿರಿದ ಊರಲ್ಲಿ ಮೆರೆಯಬೇಡ. ಯಾಕಂದ್ರೆ ತಪ್ಪು ಯಾರು ಕೊಟ್ರ?
ಏನು ನನ್ನ ಆಡ್ಕೊಂಡ್ರ?
ಎಲೆ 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 ಎಲೆ.
ಏನಂತೆ?
ತೂಗುಡ್ಸೋದ್ರೆ ಅಂತ ಅಲ್ಲ, ನೀವು ಅಷ್ಟೊತ್ತಿಂದ ಆ ಪಟ್ಟಿ ತೂಗುಡ್ಸಿದ್ರಿ, ನಾವೇನಾರು ಆಡ್ಕೊಂಡ್ವಾ ನಿಮ್ಮನ್ನ? ಹಾಂ.
2 ನಿಮಿಷ ಕಣ್ಣು ಮುಚ್ಚಿದ್ರೆ ಏನು ಮಾಡ್ತಾರೆ?
ಈ ಟೈಮಿಗೆ ತಮಾಷೆ ಮಾಡಬಾರ್ದು. ಅವರು ಒಂದು ಭಕ್ತಿಯಿಂದ ಹೋಗ್ತಾವ್ರೆ. ಅವ್ರಿಗೆ ನೀವು ಹೇಳ್ಬೋದಷ್ಟೇ, ಕಷ್ಟ ಎಷ್ಟಿದೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ನಾವು ತಮಾಷೆ ಮಾಡಬಾರ್ದು. ಭಗವಂತನ ಪ್ರೇರಣೆ ಆತನ ಮೇಲೆ ಬೀಳ್ತದೆ.
ಅವ್ರಿಗೆ ಅರ್ಥವಾಯಿತು. ನಾವು ಮತ್ತೆ ಆ ಸ್ಥಿತಿಗೆ ಆ ಕಥೆಯನ್ನು ತರಬೇಕಾದ್ರೆ ತಿರ್ಗಿ ಅದು ಬರೋದಿಲ್ಲ.
ಪುನಃ ನೆನಪು
ಹೌದು.
ಲೆವೆಲಲ್ಲಿ ಬರ್ತಾರೆ.
ತಪಸ್ಸು ಭಂಗ ಆದಂಗೆ ಅದು.
ಅದಕ್ಕೆ ಉಪಕತೆ ಯಾವಾಗ ಹೇಳಬೇಕು, ಆಸೆ ಯಾವಾಗ ಮಾಡಬೇಕು, ಅವಾಗ ಮಾಡ್ಕೊಂಡು ಸುಮ್ಮನೆ ಆಗ್ಬಿಡ್ಬೇಕು. ಆ ಮತ್ತೆ ಅದನ್ನು ಕತೆಗೆ ಬೆರೆಸಿದಾಗ ಆ ದುಃಖದಲ್ಲಿರ್ತಕ್ಕಂಥ ಸನ್ನಿವೇಶ, ಆ ತಾಯಿ ಕೇಳ್ಕೊತಾಳೆ, ಸ್ವಾಮಿ ನೀವು ನಮ್ಮ ಉಜ್ಜಯಿನಿಪುರದ ಅರಸು ವಿಕ್ರಮಾದಿತ್ಯ ಮಹಾರಾಜ, ಇದು ಸತ್ಯ ಅಂದ್ರು. ಅಲ್ಲ ತಾಯಿ, ನಾನಲ್ಲ. ಯಾಕೆ? ಮೆರೆದ ಊರಲ್ಲಿ ತಿರಿಬೇಡದಂತೆ, ತಿರ್ದೂರಲ್ಲಿ ಮೆರಿಬೇಡದಂತೆ. ತಿರ್ದೂರಲ್ಲಿ ಮೆರೆದ್ರೇನಂತಾರೆ, ಅಯ್ಯೋ ತಿನ್ನಕ್ಕೆ ಇರಲಿಲ್ಲ, ಈಗ ಏನು
ಮೀಸೆ ತಿರುತ್ತಾನೆ.
ಮೀಸೆ ತಿರುತ್ತಾನೆ. ಮೆರೆದೂರಲ್ಲಿ ತಿರುದ್ರು ಹಂಗೆ ಅಂತಾರೆ, ತಿರ್ದೂರಲ್ಲಿ ಮೆರೆದ್ರು ಹಂಗೆ ಅಂತಾರೆ.
ಮೆರೆದ್ಮ ಮೆರೆದ್ಮ
ಮೆರಿತಿದ್ದ ಮೀಸೆ ತಿರುಕೊಂಡು ಹೆಂಗಾಯ್ತು ನೋಡಿ ಗತಿ.
ಆದರೆ ಇಲ್ಲಿ ವಿಕ್ರಮಾದಿತ್ಯ ಮಹಾರಾಜನಿಗೆ ತನ್ನ ಸತ್ಯವನ್ನು ಹೇಳ್ಕೊಳ್ತಕ್ಕ ಮನಸ್ಸು ಬರ್ತಾ ಇಲ್ಲ, ಮನಸ್ಸು ಬರ್ತಾ ಇಲ್ಲ. ಕಣ್ಣಲ್ಲಿ ಕಣ್ಣೀರು ಸೋರ್ತಾ ಇದೆ. ಅಮ್ಮ, ಸತ್ಯವರ ಹೇಳಿ ನೀವು ಯಾರು? ಅಮ್ಮ, ನೀನಂದುಕೊಂಡಂತೆ ಆ ನಿಮ್ಮ ವಿಕ್ರಮ ನಾನೇ ಅಮ್ಮ. ಆ ಲೋಲಿಗೆ ಮನೆಯಲ್ಲಿ ಮುತ್ತಿನ ಸರವನ್ನು ಕದ್ದ ಅಂತ ಹೇಳಿ ಈ ನಾಡಿನ ದೊರೆ ಚಂದ್ರಶೇಖರ ಮಹಾರಾಜ ನನ್ನ ಕೈ ಕಾಲುಗಳನ್ನು ಕತ್ತರಿಸಿ ಇಲ್ಲಿ ಅರೆಬಂಡಿ ಮೇಲೆ ಬಿಸಾಡಿ ಹೋಗಿದ್ದಾರಮ್ಮ. ನೀನು ನನ್ನ ನಾಡಿನ ಹೆಣ್ಣು ಮಗಳು, ನಿನಗೆ ಕೈ ಮುಗಿಬೇಕು ಅನ್ಸುತ್ತೆ. ಭಗವಂತ ಎರಡು ಕೈಯನ್ನು ಕಿತ್ಕೊಂಡ್ಬಿಟ್ಟಿದ್ದಾನೆ. ಎದ್ದು ನಮಸ್ಕಾರ ಮಾಡಬೇಕು ಅನ್ಸುತ್ತೆ, ಎರಡು ಕಾಲುಗಳು ಇಲ್ಲ. ಆದರೆ ನನಗೆ ತೊಟ್ಟು ನೀರನ್ನು ಕೊಟ್ಟು ನನಗೆ ಪ್ರಾಣ ಉಳಿಸ್ಬಿಟ್ಟೆ. ನೀನು 100 ಕಾಲ ಮುತ್ತೈದೆಯಾಗಿ ಸುಖವಾಗಿ ಬಾಳಮ್ಮ, ಹೋಗು ಮಗಳೇ. ಸ್ವಾಮಿ, ನಿಮ್ಮನ್ನು ನಾನು ಬಿಟ್ಟು ಹೋಗದೆ. ಈ ನಾಡಿನ ದೊರೆ ಡಂಗುರ ಹೊಡಿಸಿದಾನಮ್ಮ, ನನಗೇನಾದ್ರು ತೊಟ್ಟು ನೀರನ್ನು ತುತ್ತನ್ನವನ್ನು ಕೊಟ್ಟರೆ ಅವ್ರಿಗೂ ಅದೇ ಶಿಕ್ಷೆ ಆಗುತ್ತೆ ಅಂತ. ಬೇಡ ಮಗಳೇ, ನಿನ್ನನ್ನು ನನ್ನ ಸ್ಥಿತಿಯಲ್ಲಿ ನೋಡೋಕ್ಕಾಗಲ್ಲ, ಹೋಗಮ್ಮ ಅಂದರೆ ಮಹಾರಾಜ ನಿಮ್ಮ ಕೈಲಿ ಕಾಲು ಕತ್ತರಿಸೋನೇನೋ, ನನಗೆ ಕುತ್ತಿಗೆ ತೆಗೆದುಬಿಟ್ರು ನಾನು ನಿಮ್ಮನ್ನು ಬಿಟ್ಟು ಹೋಗಲ್ಲ. ಸೇವಕರೇ, ಏನಮ್ಮ ಬನ್ನಿ ಇಲ್ಲಿ. ಆ ಕಡೆ ಈ ಕಡೆ ಇಬ್ಬರು ಹಿಡ್ಕೊಂಡು ವಿಕ್ರಮಾದಿತ್ಯ ಮಹಾರಾಜನನ್ನು ಅಂದಣದಲ್ಲಿ ಅಂದರೆ ಪಲ್ಲಕ್ಕಿಯಲ್ಲಿ ಕುಂಡ್ರಿಸ್ಕೊಂಡು ನೇರವಾಗಿ ತಾಮ್ರನಾಪಟ್ಟಣ ಕರ್ಕೊಂಡ್ಬಂದ್ಬಿಟ್ರು. ತೆಗೆದುಕೊಂಡು ಹೋಗಿ ಒಂದು ಮೂಲೆಯಲ್ಲಿ ಕುಂಡ್ರಿಸ್ಬಿಟ್ಲು. ಅವನೆಲ್ಲಿ ಕುಂತಿರ್ತಾನೋ ಅಲ್ಲಿಗೆ ಅನ್ನ ಆಹಾರ ಎಲ್ಲವನ್ನ ಒದಗಿಸ್ಕೊಡ್ತಾ ಇದ್ದಾಳೆ. ಒಂದಾನೊಂದು ದಿವಸ ಈ ಲಕ್ಷ್ಮೀದೇವಿಯ ಮಾವ ತೇಲಿ ರಾಮಣ್ಣ, ಗಾಣಿಗ ರಾಮಣ್ಣ ಕಾರಣಾಂತರಿಂದ ಬಂದು ನೋಡ್ಬಿಟ್ಟ. ಓಹೋ ಹೋ ಹೋ, ಕೈಯಿಲ್ಲ ಕಾಲಿಲ್ಲ, ಮರ್ತ್ಕೊಂಡು ಕುಂತ ಹಿಂಗೆ ಕುಂತವನೇ, ಕಣ್ಣು ಮಾತ್ರ ಬೆಳಕ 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 ಬಂದ್ಬಿಡ್ತಾನೆ.
ಲಕ್ಷ್ಮೀದೇವಿ, ಏನ್ ಮಾವ, ಇವನು ಯಾರು, ಎಷ್ಟೊತ್ತಲ್ಲಿ ಬಂದ, ಹೆಂಗ್ ಕುಂತ್ಕೊಂಡ, ಏನು ಸಮಾಚಾರ, ಇದೇನು ನಡೀತಾ ಇದೆ ಮನೆಯಲ್ಲಿ, ನಾನೊಬ್ಬ ಯಜಮಾನ ಇದ್ದೀನಿ ಅನ್ನೋದು ಅರಿವೇ ನಿನಗಿಲ್ವಲ್ಲ, ಯಾರವ ಇವನು? ಆಗ ಲಕ್ಷ್ಮೀದೇವಿ ಸಂತೋಷದಿಂದ ಹೇಳ್ತಾಳಂತೆ, ಚಿಂತೆ ಯಾತಕೋ ಮಾವ ಭ್ರಾಂತು ಯಾತಕೋ, ಚಿಂತೆ ಯಾತಕೋ ಮಾವ ಭ್ರಾಂತು ಯಾತಕೋ, ಚಿತ್ತ ಉಜ್ಜಯಿನಿ ಪುರದ ಅರಸು ಮಾವ ತಿಳಿಯೋ ನಿನ್ನ ಮನಸ. ಸತ್ಯವಂತ ಕೀರ್ತಿವಂತ ಒಪ್ಪಿ ಬೇಡುವೆ ಮತ್ತೆ ಎಂದು, ಚಿಂತೆ ಯಾತಕೋ ಮಾವ ಭ್ರಾಂತು ಯಾತಕೋ. ತಿಪ್ಪೆಯೊಳಗೆ ಕಳೆದ ರತ್ನ ಮತ್ತೆ ಸಿಕ್ಕಿತೆಂಬ ತೆರದಿ, ತಿಪ್ಪೆಯೊಳಗೆ ಕಳೆದ ರತ್ನ ಮತ್ತೆ ಸಿಕ್ಕಿತೆಂಬ ತೆರದಿ, ಇತ್ತ ನಮ್ಮ ದುಷ್ಟವೆಲ್ಲ ಎತ್ತ ಕಿತ್ತು ಹೋಯಿತು ಮಾವ, ಚಿಂತೆ ಯಾತಕೋ ಮಾವ ಭ್ರಾಂತು ಯಾತಕೋ, ಚಿಂತೆ ಯಾತಕೋ ಮಾವ ಭ್ರಾಂತು ಯಾತಕೋ, ಚಿಂತೆ ಯಾತಕೋ ಮಾವ ಭ್ರಾಂತು ಯಾತಕೋ. ಇಂದ್ರ ಚಂದ್ರರಂತೆ ಇರುವ ಸೂರ್ಯ ಚಂದ್ರರಂತೆ ಒಡೆವ ಸತ್ಯವಂತ ಕೀರ್ತಿವಂತ ಒಪ್ಪಿದ್ದೇವೆ ಮತ್ತೆ ಎಂದು, ಚಿಂತೆ ಯಾತಕೋ ಮಾವ ಭ್ರಾಂತು ಯಾತಕೋ ಚಿಂತೆ. ಮಾವ, ನೀನೇನು ಚಿಂತೆ ಮಾಡಬೇಡ. ಇವ್ರು ಯಾರು ಅಂತ ತಿಳ್ಕೊಂಡಿದ್ಯಾ? ತಿಪ್ಪೆಯೊಳಗೆ ಕಳೆದ ರತ್ನ ಮತ್ತೆ ಸಿಕ್ಕಿತೆಂಬ ತೆರದಿ. ತಿಪ್ಪೆಯೊಳಗೆ ನಾವು ಚಿನ್ನ ತಗೊಂಡೋಗಿ ಎಸ್ಬಿಟ್ರು ಅದು 10 ವರ್ಷದ ಮೇಲೆ ತೆಗೀರಿ, ಅದು ಚಿನ್ನವಾಗಿ ಸಿಗ್ತದೆ.
ಹಂಗೆ ಚಿನ್ನವಾಗಿ.
ಅದೇ ಕಬ್ಬಣ ತಗೊಂಡೋಗಿ ಎಸಿರಿ, ಒಂದು ವರ್ಷದಕ್ಕೆ ಅದು ಇರೋದಿಲ್ಲ, ಮಣ್ಣು ತಿಂದು ಬಿಡ್ತದೆ.
ತಪ್ಪು ಕೇಳ್ದವ್ರೆ.
ಇವರು ಚಿನ್ನದಂಥವ್ರು ಮಾವ, ಇಂದ್ರ ಚಂದ್ರ ದೇವೇಂದ್ರನಿಗೆ ಸಮಾನರಾದವರು. ನೀನು ಯಾಕೆ ಚಿಂತೆ ಮಾಡ್ತೀಯಾ ತಾಯಿ? ನೀನು ಬೋಧನೆ ನನಗೇನು ಬೇಡ. ಇವನು ಆಲೋನಿಕ ಮೇಲೆ ಮುತ್ತಿನ ಸರವನ್ನು ಕದ್ದುಕೊಳ್ಳ ಅಂತ ಹೇಳಿ ಮಹಾರಾಜರು ಕೈ ಕಾಲು ಕತ್ತರಿಸಲ್ಲ ತಸ್ಕರ ತಾನೆ? ಹೌದು ಮಾವ, ಅವರೇ ಇವರು. ನಾಡಿನ ದೊರೆ ಏನಂತ ಡಂಗುರ ಹೊಡ್ಸೋನು ಗೊತ್ತೇನಮ್ಮ? ಇವ್ನಿಗೇನಾದ್ರು ತೊಟ್ಟು ನೀರು ತುತ್ತನ್ನ ಕೊಟ್ಟರೆ ಅವ್ರಿಗೂ ಇದೇ ಶಿಕ್ಷೆ ಮಾಡ್ತೀನಿ ಅಂತ ಡಂಗುರ ಹೊಡ್ಸವನೇ.
ಪ್ರಸಾದ ಪ್ರಸಾದ ಮಾಡ್ಕೊಳ್ಳಿ.
ನಮ್ಮನೆ ಉಳಿಸ್ಬೇಕು ಅಂತ ಮಾಡಿದ್ಯೋ, ನೆಲಸಮ ಮಾಡಬೇಕು ಅಂತ ಮಾಡಿದ್ಯೋ?
ಪ್ರಸಾದ ಪ್ರಸಾದ.
ಮದ್ಯವನು ಎಲ್ಲಿ ಕುಂತಿದ್ದ ಅಲ್ಲಿ ಕರ್ಕೊಂಡು ಕುಂಡಿಸ್ದು. ಮಾವ, ನನ್ನ ಪ್ರಾಣ ಹೋದ್ರು ನಾನು ಮಾತ್ರ ಇವ್ರನ್ನ ಆಚೆ ಕಳಿಸಲ್ಲ ಅಂದ್ರು.
ಕೊಟ್ಟಿದ್ದಾರೆ.
ಸ್ವಲ್ಪ ಒಂದು ಸೆಕೆಂಡು ಮಗ, ಅವನಿಗೆ ಅನ್ನ ಕೊಡೋ ಸ್ಟೇಜ್ ಬರ್ತದೆ. ಅದಕ್ಕೆ ನೀವು ಸ್ವಲ್ಪ ರಸಾಯನ ಮಾಡಿ ಜನರು ಏನಿದೆ ಅದು ರೆಡಿ ಮಾಡಿ.
ಏನಿದೆಯಮ್ಮ, ಏನಿದೆ ಕೊಡು.
ಇದ್ರೆ ಒಂದು 10 ಬಾಳೆಹಣ್ಣು ಆಗಲಿ, ಒಂದೊಂದು ಪೀಸ್ ಕೊಡಿ. ಮಾಡ್ರಿ ಎದ್ದು ಬೇಗ.
ಕಾಯಿಲೆ.